Hello, good morning, welcome back to our channel Shruthi Vlogs Kannada. ಇವತ್ತು ನಾನು ಆಲ್ಮೋಸ್ಟ್ ವಿಡಿಯೋ ಹಾಕಿ 4-5 ಮಂತ್ಸ್ ಆಗಿತ್ತು. ರೀಸನ್ಸಿಂದ ಹಾಕೋಕ್ಕಾಗಿರಲಿಲ್ಲ, ಸಮ್ ರೀಸನ್ಸಿಂದ. ಸೊ ಇವತ್ತಿಂದ ನಾನು ಕಂಟಿನ್ಯೂಸ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಬನ್ನಿ, ನನ್ನ ವೀಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ನಾನಿವತ್ತಿದ್ದೀನಿ ಸಿಮ್ಲಾದಲ್ಲಿ. ಸೊ ಆಲ್ಮೋಸ್ಟ್ ನಾವು 2 ಡೇಸ್ ಆಯಿತು ಮೈಸೂರಿಂದ ಬ್ಯಾಂಗ್ಳೂರ್ ಬಂದು, ಬ್ಯಾಂಗ್ಳೂರಿಂದ ಫ್ಲೈಟಲ್ಲಿ ಡೆಲ್ಲಿಗೆ ಬಂದು, ಸೊ ಡೆಲ್ಲಿಲಿ ಒನ್ ಡೇ ಇದ್ದು ಅಲ್ಲಿ ಎಕ್ಸ್ಪ್ಲೋರ್ ಮಾಡಿ ಇವಾಗ ನಾವು ಬಂದಿದ್ದೀವಿ ಸಿಮ್ಲಾಗೆ. ಸೊ ನಾನು ಹೋಗ್ತಾ ಇದ್ದೀನಿ ಸಿಮ್ಲಾ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಸೊ ಅದ್ರ ಜೊತೆಗೆ ನಾನು ನಿಮಗೂ ಸಿಮ್ಲಾನ ಎಕ್ಸ್ಪ್ಲೋರ್ ಮಾಡಿಸ್ತೀನಿ, ಬನ್ನಿ ಹೋಗೋಣ. ನಾವಿರೋ ಹೋಟೆಲ್ ಬಂದು ರೆಸಾರ್ಟ್ ಇಟೋಪಿಯಾ ಅಂತ ಹೇಳಿ. ಸೊ ಇಲ್ಲಿಂದ ವ್ಯೂ ನೋಡಿದ್ರೆ ಇದು ಬಂದು ಫಸ್ಟ್ ಫ್ಲೋರ್, ಇದು ನಮ್ಮದು ರೂಮೆಲ್ಲ ಇದ್ದಿದ್ದು ಗ್ರೌಂಡ್ ಫ್ಲೋರ್. ಈ ಥರ ಬರುತ್ತೆ ನೋಡಿ, ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಇವಾಗ ಟಿಫನ್ ಮಾಡಿಕೊಂಡು ನೆಕ್ಸ್ಟು ಕುರ್ಫಿಗೆ ಹೊರಡಬೇಕು. ಫ್ರೆಂಡ್ಸ್, ಏನು ಅಂತಂದರೆ ನಾವು ಹೋಗಿದ್ದು ಗ್ರೂಪ್ ಟ್ರಾವೆಲ್ಸ್ ಕಡೆಯಿಂದ. ಸೊ ಹಾಗಾಗಿ ಇವರೆಲ್ಲ ನಮಗೆ ಸಿಕ್ಕಂಥ ಫ್ರೆಂಡ್ಸ್, TT friends ಅಂತ ಹೇಳ್ಬೋದು. ಟ್ರಾವೆಲಿಂಗ್ ಅಂತೂ ಇವ್ರ ಜೊತೆ ತುಂಬಾ ಚೆನ್ನಾಗಿತ್ತು. Hello,
Hello.
good morning.
Good morning, evening, night.
आप कहाँ जा रही है?
हम जा रहे हैं शिमला।
हाँ,
बनाने शिमला।
ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ಇಲ್ಲೆಲ್ಲ ಡ್ರೈವ್ ಮಾಡಬೇಕಾದ್ರೆ ತುಂಬಾ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕು. ಯಾಕಂದರೆ ತುಂಬ ಘಾಟ್ ಸೆಕ್ಷನು ಮತ್ತು ನಾವು ಅಷ್ಟೇ ಹೈಟಲ್ಲಿ ಇರ್ತೀವಿ. ನಮ್ಮ ಡ್ರೈವರ್ ಅಂತೂ ಪಾಪ ತುಂಬಾ ಚೆನ್ನಾಗಿ ಡ್ರೈವ್ ಮಾಡಿದ್ರು ಅದು TTನ. ಆ್ಯಂಡ್ ಅವ್ರು ಸಿಂಗರ್ ಬೇರೆ, ಎಷ್ಟು ಚೆನ್ನಾಗಿ ಹಾಡು ಹೇಳ್ತಿದ್ರು ಅಂದರೆ ಅದನ್ನು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ.
ರಬ್ ನೆ ਬਣਾਇਆ ਦਿਲ ਕਰ ਵੇਖਦਾ ਰਹਾਂ ਕਿੰਨਾ।
ಸೊ ಫ್ರೆಂಡ್ಸ್, ನಾವಿವಾಗ ಕುಫ್ರಿಗೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಬನ್ನಿ, ನಾವು ಕಡಿಮೆ ಕೊಡ್ತೀವಿ, ನಾವು ಕಡಿಮೆ ಕೊಡ್ತೀವಿ ಅಂತ ಹೇಳ್ತಾರೆ. ಎಂಥ ಕಡಿಮೆನೂ ಇರಲ್ಲ. ಸೊ ಇವ್ರದ್ದೆಲ್ಲ ಫಿಕ್ಸೆಡ್ ಪ್ರೈಸ್ ಆಗೋಗ್ಬಿಟ್ಟಿರುತ್ತೆ. ಸೊ ಬಾರ್ಗಿನ್ ಮಾಡಿ ನಾವು ಇದು ಮಾಡಬೇಕಷ್ಟೇ, ಅಲ್ಲಿ ಬುಕ್ ಮಾಡಬೇಕು. ಸೊ ಹಾಯ್, ನಾವಿವಾಗ ಕುಫ್ರಿಗೆ ಬಂದಿದ್ದೀವಿ. ಸೊ ಕುಫ್ರಿಲಿ ಹಾರ್ಸ್ ರೈಡಿಂಗ್, ಅಡ್ವೆಂಚರಸ್ ಎಲ್ಲ ಇದೆ. ಸೊ ಇಲ್ಲಿ ಕುಫ್ರಿಯಿಂದ ಹಾರ್ಸ್ ರೈಡಿಗೆ ಹೋಗಿ ಹಾರ್ಸಿಂದ ನಾವು ಪೀಕ್ ಲೆವೆಲಿಗೆ ಹೋಗಬೇಕು ಅಂತಂದರೆ ಅಲ್ಲಿ ಜೀಪ್ ತೊಗೋಬೇಕು. ಸೊ ಅದು ಬುಕ್ ಮಾಡಿದ್ದೀವಿ. ಅವ್ರು ಬಂದು ನಮಗೆ ಗೇಮ್ಸ್ ಎಲ್ಲ ಫ್ರೀ ಕೊಟ್ಟಿದ್ದಾರೆ. ಜಿಪ್ ಲೈನ್ ಇದೆ, ಏನೇನೋ ಆ್ಯಕ್ಟಿವಿಟೀಸ್ ಎಲ್ಲ ಇದೆ ಅಲ್ಲಿ. ಮತ್ತು ಆ್ಯಪಲ್ ಟ್ರೀ ಗಾರ್ಡನ್ ಇದೆ. ಸೊ ಬನ್ನಿ ಹೋಗೋಣ. ಇವಾಗ ಹಾರ್ಸ್ ರೈಡ್ ಹೋಗ್ತಾ ಇದ್ದೀವಿ. ರೋಡ್ ನೋಡಿ ಯಾವ ಥರ ಇದೆ. ಇಲ್ಲಿ ನೋಡಿ ಹಾರ್ಸ್ ಎಷ್ಟೊಂದಿದೆ ಇಲ್ಲಿ. ಕಚ್ಚುತ್ತಾ? ನಾನು ಹಾರ್ಸ್ ರೈಡ್ ಹೋಗ್ತಾ ಇದ್ದೀನಿ ಇವಾಗ. ಹೋಗೋಣ. ವಿನಯ್, ಯಾವ ಗೋಡ ಬೇಕು ನಿಮಗೆ? ಬ್ಲ್ಯಾಕ್.
हम दो या एक, एक घोड़ा. ಹಿಡ್ಕೋಬೇಕು, ಹಿಡ್ಕೋಬೇಕು, ನೀರ್ ಕುಡಿಬಾರ್ದು ಅದು.
ಇಲ್ಲಿಂದ ನಮ್ಮ ಹಾರ್ಸ್ ರೈಡ್ ಸ್ಟಾರ್ಟ್ ಆಗುತ್ತೆ. ಇದು ಬಂದು 2.5 to 3 kilometers ಇರುತ್ತೆ ಹಾರ್ಸ್ ರೈಡು. ನನಗೆ ಗೊತ್ತಿಲ್ಲ, ನನ್ನ ಹಿಂದೆ ಬರ್ತಾ ಇದ್ದಾರೆ ವಿನಯ್, ಹಿಂದೆ ಬರ್ತಾ ಇದ್ದಾರೆ ವಿನಯ್ ಅಂತ ಅಂದ್ಕೊಂಡ್ರೆ ವಿನಯ್ ಇಲ್ಲ, ಏನೂ ಇಲ್ಲ. ಇಲ್ಲಿ ಒಂದು 4 ಕುದುರೆಗೆ ಒಬ್ಬರು ಓನರ್ ಇರ್ತಾರೆ. ಸೊ ಅವ್ರು ಏನು ಮಾಡಿದ್ದಾನೆ ಅಂತಂದರೆ, ಅವ್ನು ಕುದುರೆ ಕರ್ಕೊಂಡು ಬಂದ್ಬಿಟ್ಟಿದ್ದಾನೆ, ನಾನು ಅದರಲ್ಲಿ ಇದ್ದೀನಿ ಜೊತೇಲಿ. ಸೊ ಬಂದ್ಬಿಟ್ಟೆ ನಾನು ಮುಂದೆ.
ಬ್ಲಾಗ್ ಮಾಡ್ರಿ.
ನಾವಿವಾಗ ಹಾರ್ಸ್ ರೈಡ್ ಹೋಗ್ತಾ ಇದ್ದೀವಿ. ಸೊ ನಮ್ಮ ಕುದುರೆ ಬಂದು ಟೈಗರ್ ಫಾಸ್ಟ್ ಇದ್ದಾನೆ, ಹೋಗ್ತಾನೆ ಇದ್ದಾನೆ ಫಾಸ್ಟ್ ಆಗಿ. ಅದ್ರ ಜೊತೆ ಇವನ್ನೇನೋಣ, ಮೋತಿ ಮೋತಿ ಟೈಗರ್ನ ಫಾಲೋ ಮಾಡ್ತಾ ಇದ್ದಾನೆ.
ಮೋತಿ
ಸೊ ಬನ್ನಿ ಮೇಲೆ ಹೋಗೋಣ. ಇಲ್ಲಿ ಹಾರ್ಸ್ ರೈಡಿಂದ ಬರ್ತಿದ್ದ ಹಾಗೆ ನಿಮಗೆ ಇಲ್ಲಿ ಫ್ರೆಶ್ ಫ್ರೂಟ್ ಸಿಗುತ್ತೆ. ಸೊ ಈ ಥರ 50 rupees fresh cherry.
fresh cherry खाओ जी, fresh cherry, ताज़ा ಫ್ರೆಶ್.
ಸೊ ನಾನು ಚೆರಿ ತಿಂತಾ ಇದ್ದೀನಿ ಇವಾಗ.
Hi hi Hanuma Hanuma, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹಾಗೆ ಮುಂದೆ ಬರ್ತಾ ಇರಬೇಕಾದ್ರೆ ಇಲ್ಲಿ ಯಾಕ್ಗಳಿರುತ್ತೆ, ಅದ್ರ ಕೂದಲಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಲ್ಲಿ ಅದ್ರ ಮೇಲೆ ಕೂತ್ಕೊಂಡು ಫೋಟೋ ಬೇಕಾದರೂ ತೆಗ್ಸ್ಕೋಬಹುದು. ಯಾವುದೋ ಡಾಕು ಥರ ಕಾಣಿಸ್ತಾ ಇದ್ದೀರಾ ವಿನಯ್.
ಟೊಪ್ಪಿ ನೈ ಚಾಹಿಯೆ.
ಏ ಚೆನ್ನಾಗಿದೆ, ಅದರಲ್ಲೂ ಹಾಕೊಳ್ಳಿ, ಒಂದು ಫೋಟೋ ತೆಗಿತೀನಿ. ಮುಂದೆ ಹಾಗೆ ನಡ್ಕೊಂಡು ಬಂದರೆ ಇಲ್ಲೆಲ್ಲ ಸ್ವಲ್ಪ ದೂರ ನಡಿಬೇಕು, ಆಲ್ಮೋಸ್ಟ್ ಒಂದು ಹಾಫ್ ಕಿಲೋಮೀಟರ್ ಇಲ್ಲಿಂದ ನಡಿಬೇಕು. ಇಲ್ಲಿ ಮುಂದೆ ಎಲ್ಲ ಬಂದರೆ ನಿಮಗೆ ಫುಲ್ಲು ಶಾಪಿಂಗ್ ಶಾಪ್ ಸಿಗುತ್ತೆ, ಸ್ವೆಟರ್ಸ್, ಸ್ಟಾಲ್ಸ್ ಎಲ್ಲ ಸಿಗುತ್ತೆ. ಹಾಗೆ ಹೊಟ್ಟೆ ಅಂತೂ ಹಸ್ತಿರುತ್ತೆ ಚೆನ್ನಾಗಿ. ಇಲ್ಲೆಲ್ಲ ನೂಡಲ್ಸ್, ಮ್ಯಾಗಿ, ಮಾಮೂಲಿ ಚಿಕ್ಕ ಚಿಕ್ಕ ರೆಸ್ಟೋರೆಂಟ್ಸ್ ಇರುತ್ತೆ ಅಷ್ಟೇ. ಬನ್ನಿ ಮುಂದೆ ಹೋಗಿ ಏನಾದರೂ ಒಂಚೂರು ಹೊಟ್ಟೆಗೆ ತಿನ್ನೋಣ, ಯಾಕಂದರೆ ತುಂಬ ಹೊಟ್ಟೆ ಹಸಿತಾ ಇದೆ. ಸೊ ಹಾಗಾಗಿ ನೆಕ್ಸ್ಟು ಊಟ. ಬಟ್ ಅಷ್ಟು ಮೋಮೋಸ್ ಟೇಸ್ಟ್ ಇಲ್ಲ ಅಲ್ಲ ವಿನಯ್?
ಟೇಸ್ಟ್ ಎಲ್ಲ ಚೆನ್ನಾಗಿಲ್ಲ ಒಳಗಡೆ ಅದೇನು.
ನಮ್ಮ ಕಡೆನೇ ಮೋಮೋಸ್ ಎಷ್ಟು ಚೆನ್ನಾಗಿರುತ್ತೆ, ಇದು ಬರೀ ಕ್ಯಾಬೇಜ್ ಹಾಕಿರೋದಷ್ಟೇ, ಫುಲ್ ವೆಜಿಟೇಬಲ್ಸ್ ಹಾಕಿಲ್ಲ, ಓನ್ಲಿ ಕ್ಯಾಬೇಜ್ ಆನ್ ಆನಿಯನ್. ಯಾರಾದ್ರೂ ಮೇಲ್ ಬಂದರೆ ಇಲ್ಲಿ ಹಾರ್ಸ್ ರೈಡಿಂಗ್ ಬಂದರೆ ಮೋಮೋಸ್ ಅಷ್ಟು ಚೆನ್ನಾಗಿಲ್ಲ, ಸೊ ಟ್ರೈ ಮಾಡಬೇಡಿ. ನಾನು ಟ್ರೈ ಮಾಡೋಣ ಅಂತ ತೊಗೊಂಡಿದ್ದು, ಟೇಸ್ಟ್ ಚೆನ್ನಾಗಿಲ್ಲ. ಸೊ ಇದು ನನ್ನ ಒಪಿನಿಯನು. ಸೊ ಇಲ್ಲಿ ಯಾರಾದರೂ ಬಂದಾಗ ಮೋಮೋಸ್ನ ಇಲ್ಲಿ ಟ್ರೈ ಮಾಡಬೇಡಿ. ಇವಾಗ ನಾನೊಂದು ಟೆಂಪಲಲ್ಲಿ ನಿಂತಿದ್ದೀನಿ. ಇಲ್ಲಿ ಮೇಲ್ಗಡೆ ವ್ಯೂ ಪಾಯಿಂಟಲ್ಲಿ ಇದ್ದೀನಿ ನಾನು. ಇದು ಒಂದು ನಾಕ್ ಟೆಂಪಲ್ ಅಂತ ಹೇಳಿ, ಅಲ್ಲಿ ಟೆಂಪಲ್ ಹತ್ರ ಸ್ವಲ್ಪ ಎಲ್ಲ ಫೋಟೋಸ್ ಎಲ್ಲ ತಗೋತಾ ಇದ್ರು. ಸೊ ಹಾಗೇನೆ ನಾನು ನಿಲ್ತಿದ್ದೆ, ಕೆಲಸ ಇರಲಿಲ್ಲ. ಬರಬೇಕಾದ್ರೆ ಹಾಗೆ ಫ್ಲವರ್ ಕಿತ್ಕೊಂಡು ಏನೋ ಒಂದು ಕೆಲಸ ಮಾಡ್ತಾ ಇದ್ದೆ. ಈ ಫ್ಲವರಿಂದ ಸಿ ಎಷ್ಟು ಚೆನ್ನಾಗಿದೆ ಅಲ್ಲ ಫ್ಲವರ್ಸ್ ಎಲ್ಲ. ಸೊ ಆ ಫ್ಲವರ್ಸಿಂದ ನಾನು ಈ ಥರ ಕ್ರಿಯೇಟ್ ಮಾಡಿದ್ದು. ಸಿ
Ready, 1 2 3 start. ಚಲೋ.
ಇವಾಗ ಹೋಗ್ತಾ ಇದ್ದೀವಿ, ನಾಗ ಟೆಂಪಲ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಪಲ್ ಟ್ರೀ ಮತ್ತು ಗೇಮ್ಸ್ ಎಲ್ಲ ಅಲ್ಲಿದೆ, ಅಡ್ವೆಂಚರಸ್ ಗೇಮ್ಸ್ ಎಲ್ಲ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಈ ಥರ ಟ್ರಕ್ಸ್ ಬರುತ್ತೆ, ಅವರು ಒಂದು ಸ್ಲಿಪ್ ಕೊಟ್ಟಿರ್ತಾರೆ ಕೆಳಗಡೆನೆ, ನಾವೆಲ್ಲ ಒಟ್ಟಿಗೆ ಎಲ್ಲ ಪೇ ಮಾಡಿರೋದು. ಸೊ ಅವರು ಎಲ್ಲ ಮೊದಲೇ ಬುಕ್ ಆಗಿರುತ್ತೆ, ಅವ್ರು ಈ ಥರ ನಂಬರ್ ಕೊಟ್ಟಿರ್ತಾರೆ, ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ಬಂದು ಈ ಥರ ಕರ್ಕೊಂಡು ಹೋಗ್ತಾರೆ ನಮ್ಮನ್ನ ಪಿಕಪ್ ಮಾಡಿ. ಇವಾಗ ನೋಡಿ ಹೋಗ್ತಾ ಇದ್ದೀವಿ. ಹಾರಿಬಲ್ ಎಕ್ಸ್ಪೀರಿಯನ್ಸ್ ಅದಂತೂ. ಹಿಂಗಿತ್ತು ರೋಡ್ ಅಂತಂದರೆ ನೋಡಬೇಕು, ರೋಡ್ ನೋಡಬೇಕು ಅಂದರೆ ಸಖತ್ ಎಂಜಾಯ್ ಮಾಡಿದ್ವಿ ಆ ಟ್ರಕ್ಕಲ್ಲಂತೂ.
आराम से अन्ना जाए पहाड़ में, पहाड़ में।
ಇವಾಗ ಜಿಪ್ ಲೈನ್ ಆಕ್ಟಿವಿಟಿಗೆ ಬಂದು, ರಶ್ ಇತ್ತು, ಸೊ ವೆಯ್ಟ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ ಜಿಪ್ ಲೈನ್ ಆಕ್ಟಿವಿಟಿಗೆ.
चलिए आगे।
ಹಾಗೆ ಚಲ್ ಚಲ್ ದಿಯಾ.
पाँव से पाँव पकड़िए एक दूसरे के साथ।
ಪಾವ್ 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 ಪಾವ್.
Lean back, don't touch the wall, don't leave your leg.
Don't leave the leg. Okay, we are enjoying. Super.
Zip line activity ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ನಾನು ಹೋಗ್ತಾ ಇದ್ದೀನಿ ನೆಕ್ಸ್ಟ್ ಆಕ್ಟಿವಿಟಿಗೆ. ಒಂದಕ್ಕಿಂತ ಒಂದು ಆಕ್ಟಿವಿಟೀಸ್ ಗೇಮ್ ಚೆನ್ನಾಗಿದೆ, ಪ್ಲೇಸ್ ಅಂತೂ ಸೂಪರ್ ಆಗಿದೆ. ಅದೇ ಏನು ಅಂತಂದರೆ ವೆದರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದೆ, ಮಳೆ ಇಲ್ಲ. ಅದಂತೂ ನಮ್ಮ ಲಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಮಳೆ ಇದ್ದರೆ ಇದೆಲ್ಲ ಆಟ ಆಡೋದಕ್ಕೆ ಆಗೋದೇ ಇಲ್ಲ. ನೋಡಿ, ವೆಯ್ಟ್.
देखो हम चले पहाड़ में, जिप लाइन जाए पहाड़ में। ये देख लियो हमारा रास्ता, घने जंगलों से होते हुए, पानी की खोज करते हुए,
ಎಲ್ರು ನನ್ನ ಸಬ್ಸ್ಕ್ರೈಬರ್ಸ್ಗೆ ಹಾಯ್ ಹೇಳಿ.
Hi hi.
घने जंगलों से होते हुए हम पानी की खोज में निकल चुके हैं पूरे ग्रुप के साथ।
ಓ thank you.
अभी ये तो कपड़े में है, दो तीन बार होने दीजिए।
ಇಲ್ಲಿ ನಾಯಿ ಮರಿಗಳಂತೂ ಎಷ್ಟು ಮುದ್ದಾಗಿರುತ್ತೆ ಅಂತ ಅಂದರೆ ಒಂದಕ್ಕಿಂತ ಒಂದು ಅಷ್ಟು ಮುದ್ದಾಗಿರುತ್ತೆ.
अभी देखो इधर।
ಏನಾಯಿತು ಅಂದರೆ ನಾವು ಗೇಮ್ಸ್ ಎಲ್ಲ ಆಡೋಷ್ಟರಲ್ಲಿ ಫುಲ್ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ನಾವು ಕುದುರೆಲಿ ಬಂದಿದ್ವಲ್ಲ, ಅದೇ ಕುದುರೆಲಿ ರಿಟರ್ನ್ ಹೋಗಬೇಕಿತ್ತು. ಬಟ್ ಆಮೇಲೆ ಏನಾಯಿತು ಅಂದರೆ ನಾವು ಜೀಪಲ್ಲಿ ಕೆಳಗಡೆ ಹೋದೋ. ಈ ಪ್ಲೇಸ್ ನೇಮ್ ಬಂದು ಗ್ರೀನ್ ವ್ಯಾಲಿ ಅಂತ ಹೇಳಿ. ಎಷ್ಟು ಚೆನ್ನಾಗಿದೆ ಗ್ರೀನ್ ವ್ಯಾಲಿ ಅಂತಂದರೆ, ಹಸಿರು ಸೀರೆನೇ ಎಲ್ಲ ಬೆಟ್ಟ ಎಲ್ಲ ಹೊಸ್ಕೊಬಿಟ್ಟಿದೆಯೇನೋ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಲ್ಲೆಲ್ಲ.
ਚੰਡੀਗੜ੍ਹ ਤੇ ਮੈਂ ਘੁੰਮਦਾ ਮਨਾਲੀ ਨੀ, ਤੈਨੂੰ ਤੇਰੇ ਉੱਤੇ ਬੜਾ ਮਾਣ ਸੋਹਣੀਏ। ਜੱਟ ਤੇਰਾ ਜਾਂਦਾ ਫੇ ਪੰਜਾਬ ਸੋਹਣੀਏ, ਪੰਜਾਬ ਵਿੱਚ ਜਾ ਕੇ ਪੂਰੀ ਐਸ਼ ਕਰਦੇ, ਦਿਨੇ ਘਰੇ ਸੋਈਏ ਰਾਤੀ ਬਲੈਕ ਕਰਦੇ। ਨੀ ਮੈਂ ਦਾਰੂ ਦਾ ਸ਼ੌਕੀਨ, ਤੂੰ ਫੈਸ਼ਨਾਂ ਦੀ ਮਾਰੀ, ਤੂੰ ਫਿਰੇ ਚੰਡੀਗੜ੍ਹ ਤੇ ਮੈਂ ਘੁੰਮਦਾ ਮਨਾਲੀ।
ಇವಾಗ ನಾವಿರೋ ಪ್ಲೇಸ್ ಬಂದು ರಿಡ್ಜ್ ಅಂತ ಹೇಳಿ ಶಿಮ್ಲಾ ಮಾಲ್ ರೋಡಲ್ಲಿರೋದಿದ್ದು, ಸೆಂಟರ್ ಆಫ್ the city ಇಲ್ಲಿರೋದು. ಇಲ್ಲಿ ಹನುಮಾನ್ ಕಾಣಿಸ್ತಾ ಇದೆಯಲ್ಲ, ಕಾಣಿಸ್ತಾ ಅಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದೀನಿ ನೋಡಿ. ಆ ಟೆಂಪಲ್ಗೆ ಆ್ಯಕ್ಚುಲಿ ಹೋಗಬೇಕಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ನಾವು ಬರೋಷ್ಟರಲ್ಲಿ ಅದು ಕ್ಲೋಸ್ ಆಗೋಗಿತ್ತು. ಅಂದರೆ ನಾವು ಮೇಲ್ಗಡೆ ಅಲ್ಲಿ ಹೋಗಬೇಕು, ಅದು ಜೀಪ್ಗಳೆಲ್ಲ ಸಿಗುತ್ತೆ, 50 ರುಪೀಸ್ ತೊಗೋತಾರಂತೆ. ಬಟ್ ನಾವು ಹೋಗೋಷ್ಟರಲ್ಲಿ ಅದು ಕ್ಲೋಸ್ ಆಗೋಗಿತ್ತು. ಸೊ ಅದರಿಂದ ಅಲ್ಲಿಗೆ ಹೋಗಲಿಲ್ಲ. ಇವಾಗ ನಾವು ಹೋಗ್ತಾ ಇರೋದು ಟೌನ್ ಹಾಲ್ ಅಂತ. ಇದು ಕೆಫೆ ಬಂದು ಲೈಕ್ ಒಳಗಡೆ KFC ಇದೆ ಆ್ಯಂಡ್ ಡೊಮಿನೋಸ್ ಇದೆ, ಇನ್ನೊಂದು ಯಾವುದೋ ಪಿಜ್ಜಾದ ಯಾವುದೋ ಇತ್ತು. ಸೊ ಒಂದು ಕಾಫಿ ಕುಡಿಯೋಣ ಅಂತ ಹೇಳಿ ಹೋಗ್ತಾ ಇದ್ದೋ. ಒಳಗಡೆ ಇಂಟೀರಿಯರ್ ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಯಾರಾದರೂ ಬಂದರೆ ಮಿಸ್ ಮಾಡದೆ ಹೋಗಿ ಇಲ್ಲೆಲ್ಲ. ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತೆಲ್ಲ ಫುಲ್ ನೈಟ್ ಜರ್ನಿ ಇದೆ. ಸೊ ಇವಾಗ ಹೋಗಿ ಊಟ ಮಾಡಿ ಫುಲ್ ನೈಟ್ ಎಲ್ಲ ಟ್ರಾವೆಲ್ ಮಾಡಬೇಕು. ಸೊ ಹಾಗಾಗಿ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಏನು ಅಂತಂದರೆ ನಾನು ಎಷ್ಟಾಗುತ್ತೆ ಅಷ್ಟು ಮಾತ್ರ ವೀಡಿಯೋ ಮಾಡಿರೋದನ್ನ ನಾನು ಹಾಕ್ತಾ ಇದ್ದೀನಿ ಅಷ್ಟೇ. ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.